ಹಾಯ್ ಎಲ್ಲರಿಗೂ ಸ್ವಾಗತ. Kalpataru Namma Mane Aduge ಗೆ ಕಿಚನ್ಗೆ ಸ್ವಾಗತ. ಇವತ್ತೊಂದು ಸೂಪರಾಗಿರೋದೊಂದು ಸಾಂಬಾರು ಪೌಡ್ರು ನಮ್ಮ ಮನೇಲಿ ಯಾವ ಥರ ಮಾಡ್ತೀವಿ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಈ ಸಾಂಬಾರು ಪೌಡ್ರು ಪ್ರತಿಯೊಂದಕ್ಕೂ ಸಹ ನಾವು ಬಳಸ್ಕೋಬೋದು. ಮಟನ್ ಸಾರಿಂದ ಹಿಡಿದು ಕೂಟಿಂದ ಹಿಡಿದು ಎಲ್ಲದಕ್ಕೂ, ಪಲ್ಯದಕ್ಕೆ ಎಲ್ಲದಕ್ಕೂ ಬಳಸ್ಕೋಬೋದು. ಆ ಥರ ಇದು ಆಲ್ ಇನ್ ಒನ್ ಸಾಂಬಾರ್ ಪೌಡರ್. ಇದು ತುಂಬ ಟೇಸ್ಟಿಯಾಗಿರ್ತದೆ. ನಾವು ಈ ಥರನೇ ಮಾಡ್ಕೊಳ್ಳೋದು. ಒಂದು ಸಲ ಇದು ಮಾಡಿ ಇಟ್ಕೊಂಡು ನೋಡಿರಿ ನೀವು ಎಷ್ಟು ಚೆನ್ನಾಗಿರುತ್ತೆ ಅಂತ. ಬಣ್ಣ, ರುಚಿ, ಕಲರು ಎಲ್ಲ ತುಂಬ ಟೇಸ್ಟಾಗಿರುತ್ತೆ. ಈಗ ನಾವು ಯಾವ ಥರ ಮಾಡೋದು ಅಂತ ಈ ಸಾಂಬಾರು ಪೌಡ್ರನ್ನ ನೋಡ್ಕೊಳ್ಳೋಣ. ಯಾವ ಹೊಸ್ದಾಗಿ ನೋಡ್ತಿರೋರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ನಮ್ಮ ಮಾಡ್ತಾ ಇರೋದು ವೀಡಿಯೋಸ್ ಎಲ್ಲ ನಿಮಗೆ ಬರ್ತಾ ಇರ್ತದೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ಓಕೆ, ಈಗ ನೆಕ್ಸ್ಟ್ ಶುರು ಮಾಡಿಬಿಡೋಣ. ಈಗ ನಾನಿಲ್ಲಿ 1.5 kg ಧನಿಯಾ ತೊಗೊಂಡಿದ್ದೀನಿ. ಧನಿಯಾ ತೊಗೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಹಿಂಗೆಲ್ಲ ಈ ಥರ ಎಲ್ಲ ಬಾಣಲಿಗೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕಾಗತ್ತೆ. ಹಿಂಗೆ ಚೆನ್ನಾಗಿ ಕೆಂಪಗಾಗಬೇಕು, ಅಲ್ಲಿವರೆಗೂ ನಾವು ಹುರ್ಕೋಬೇಕಾಗತ್ತೆ. ಇದು ಧನಿಯಾನ ನೋಡಿ, ಇದು ಒಂದು ಮೆಜರ್ಮೆಂಟ್ ಕರೆಕ್ಟಾಗಿರಬೇಕು. 1 kg 1.5 kg ಇದು ಧನಿಯಾ ಪೌಡರ್, ಧನಿಯಾ ತೊಗೊಂಡಿರೋದು ನಾನು. ಇದಕ್ಕೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ 1.25 kg ತೊಗೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಮಾತ್ರ ಹಾಕ್ತೀನಿ ನಾನು ಇದಕ್ಕೆ, ಯಾಕೆಂದರೆ ಒಳ್ಳೆ ಕಲರ್ ಕೊಡೋದು ಮಾತ್ರ ಇದು ಸಾಂಬಾರು ಪೌಡ್ರಿಗೆ. ಬೇರೆ ಎಲ್ಲ ಸಾಮಾನ್ಯರು ಎಲ್ಲ ಮಿಕ್ಸ್ ಮಾಡಿ ಹಾಕ್ತಾರೆ, ಗುಂಟೂರು, ಬ್ಯಾಡಗಿ ಮತ್ತು ನ್ಯಾಮತಿ ಎಲ್ಲ ಮಿಕ್ಸ್ ಮಾಡಿ ಹಾಕ್ತಾರೆ. ಆದರೆ ನಾನು ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಮಾತ್ರ ತೊಗೊಂಡು ಬಳಸ್ತೀನಿ ನಾನು ಯಾವಾಗ್ಲೂ. ಅದು ತುಂಬ ಚೆನ್ನಾಗಿ ಬರುತ್ತೆ ನನಗಿದು. ನಾವಿದು ಡೈರೆಕ್ಟಾಗಿ ಹಂಗೆ ಪೌಡ್ರು ಸಾಂಬಾರ್ಗೆ ಹಾಕಿದ್ರು ಅಷ್ಟು ಟೇಸ್ಟಾಗಿ ಬರುತ್ತೆ, ಆ ಥರ ಚೆನ್ನಾಗಿರುತ್ತೆ ಇದು. ನೋಡಿ, ಎಲ್ಲ ಧನಿಯಾವೆಲ್ಲ ಹುರ್ಕೊಂಡಾಯಿತು. ಈಗ ನಾನು ಕರೆಕ್ಟಾಗಿ ಒಂದು 50 ಗ್ರಾಮಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ತೊಗೊಂಡು ಸಹ ನಾನು ಇದನ್ನು ಸಹ ಹಿಂಗೆ ಕೆಂಪಗೆ ಹುರ್ಕೊತೀನಿ ನಾನು. ಇದು ಜೀರಿಗೆ ಕರೆಕ್ಟಾಗಿ 50 ಗ್ರಾಮ್ ಇರಬೇಕು ಜೀರಿಗೆ. ಮೆಣಸು 25 ಗ್ರಾಮ್ ಇರಬೇಕಷ್ಟೇ. ಮೆಜರ್ಮೆಂಟ್ ಕರೆಕ್ಟಾಗಿತ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಪೌಡ್ರ್ ಮಾತ್ರ. ನಾವಿದು ಸ್ಟೋರ್ ಮಾಡಿ ಇಟ್ಕೊಂಬಿಟ್ರೆ ಒಂದು 3 ತಿಂಗಳು 4 ತಿಂಗಳವರೆಗೂ ಸಾಂಬಾರು ಪೌಡ್ರು ಮಾಡೋದು ಸಮಸ್ಯೆ ಇರೋದಿಲ್ಲ. ಮತ್ತು ಚೆನ್ನಾಗಿರ್ತದೆ, ಮತ್ತು ಫ್ರೆಶ್ ಆಗಿರುತ್ತೆ ಮಾತ್ರ ಈ ಥರ ಮಾಡಿಟ್ಕೊಂಡ್ರೆ. ನಾನು ಸಾಮಾನ್ಯ ತೊಗರಿಬೇಳೆ ಅವೆಲ್ಲ ಉದ್ದಿನಬೇಳೆ ಎಲ್ಲ ಯಾವುದು ಬಳಸಲ್ಲ ನಾನು. ಯಾಕೆ ಅಂತಂದರೆ ಇದೆಲ್ಲದಕ್ಕೂ ಪೌಡ್ರೂ ಎಲ್ಲದಕ್ಕೂ ಯೂಸ್ ಆಗಬೇಕಲ್ವ, ಅದಕ್ಕೋಸ್ಕರ ನಾನು ಈ ಥರ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಜೀರಿಗೆ ಎಲ್ಲ ಆಯಿತು. ಈಗ ಕಾಳು ಮೆಣಸು ತೊಗೊತಿದ್ದೀನಿ. ಕಾಳು ಮೆಣಸು ಅಷ್ಟೇ 25 ಗ್ರಾಮು, ಜೀರಿಗೆ 50 ಗ್ರಾಮು, ಅಷ್ಟು ಕರೆಕ್ಟಾಗಿ ಮೆಜರ್ಮೆಂಟ್ ಇರಬೇಕು. ನೋಡಿ, ಇದು ಸಹ ಚೆನ್ನಾಗಿ ಚಟಪಟ ಚಟಪಟ ಅಂತ ಹುರಿಯೋವರೆಗೂ ಅರಳಿರುತ್ತಲ್ವ ಅದು ಮೆಣಸು ಕಾಳು ಅರಳುತ್ತಲ್ವ, ಆ ಥರ ಪಟ ಪಟ ಅಂತ ಸಿಡಿತಾ ಇರುತ್ತೆ. ಆ ಥರ ಅಲ್ಲಿವರೆಗೂ ನಾವು ನೋಡಿ ಈ ಥರ ಸಿಡಿತಾ ಇದೆ, ಅಲ್ಲಿವರೆಗೂ ಕ್ಲೀನಾಗಿ ಹುರ್ಕೋಬೇಕಾಗತ್ತೆ ಮೆಣಸನ್ನ. ನೆಕ್ಸ್ಟ್ ನಾವು ಇದಕ್ಕೆ ಲವಂಗ, ಏಲಕ್ಕಿ ಅದನ್ನು ತೊಗೊತೀನಿ. ಅದು 5-5 ಗ್ರಾಮ್ ತೊಗೊಂಡಿದ್ದೀನಿ. ಲವಂಗ ಒಂದು 5 ಗ್ರಾಮು, ಏಲಕ್ಕಿ ಒಂದು 5 ಗ್ರಾಮು, ಚಕ್ಕೆ ಒಂದು 5 ಗ್ರಾಮು, ಅಷ್ಟು ಮೂರು ಸೇರಿಸಿ ನಾನು ಎಲ್ಲ 5-5 ಗ್ರಾಮ್ ತೊಗೊಂಡಿದ್ದೀನಿ. ನೋಡಿ, ಇದನ್ನು ಸಹ ಹಿಂಗೆ ಚೆನ್ನಾಗಿ ಬಿಸಿ ಮಾಡ್ಕೊಂಬಿಡೋಣ. ಬಿಸಿ ಮಾಡ್ಕೊಂಡು ಈಗ ಇದಕ್ಕೆ ಸ್ವಲ್ಪ ಚಕ್ಕೆ ಹಾಕ್ತೀನಿ. ಚಕ್ಕೆ ಹಾಕ್ಬಿಟ್ಟು ಇದು ಸಹ ಚೆನ್ನಾಗಿ ಹಿಂಗೆ ಫ್ರೈ ಮಾಡ್ಕೊಂಬಿಡೋಣ. ಚೆನ್ನಾಗಿ ಡ್ರೈ ಫ್ರೈನಲ್ಲಿ ಎಲ್ಲ ಚೆನ್ನಾಗಿ ಹುರಿದ್ಬಿಟ್ಟು ಇದು ಸಹ ನಾವು ತೆಗೆದಿಟ್ಕೊಂಬಿಡ್ಬೇಕಾಗತ್ತೆ. ನೋಡಿ, ಎಲ್ಲ ಚೆನ್ನಾಗಿ ಬಾಡಿಸ್ಬೇಕು ನಾವು. ನೆಕ್ಸ್ಟ್ ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಮೆಂತ್ಯ ಹಾಕಿ ಇದನ್ನು ಸಹ ಹುರ್ಕೊತಾ ಇದ್ದೀನಿ. ನೆಕ್ಸ್ಟ್ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನ ನಾವು ಹಾಕಿ ತೊಳೆದು ಕ್ಲೀನಾಗಿ ಹಾಕ್ತಾಯಿದ್ದೀನಿ. ಒಂದು ಕಟ್ಟು ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಸಹ ನಾವು ಚೆನ್ನಾಗಿ ಬಾಡಿಸ್ಬೇಕು. ಅಲ್ಲಿ ಎಲ್ಲ ಹುರಿದ್ರೆ ಪುಡಿ ಪುಡಿ ಆಗಬೇಕು. ಆ ಥರ ಅಲ್ಲಿವರೆಗೂ ನಾವು ಫ್ರೈ ಮಾಡಿಕೊಂಡು ಸಿಮ್ಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟು ಒಂದು ಏಳು ನಾಲ್ಕೈದು ಅರ್ಶಿನದ ಕೊಂಬು ಹಾಕ್ತಾಯಿದ್ದೀನಿ. ಅರ್ಶಿನ ಕೊಂಬು ಹಾಕಿ ಇದನ್ನು ಸಹ ನಾವು ಇದು ಮಾಡ್ಕೊಂಡು ದಪ್ಪ ದಪ್ಪ ಇದು ಮಾಡ್ಕೋಬೇಕು. ಹಿಂಗೆ ಹಾಕಿದ್ದೀನಿ. ಈಗ ನಾವು ನೆಕ್ಸ್ಟು ಬ್ಯಾಡಗಿ ಮೆಣಸಿನ್ಕಾಯಿನೆಲ್ಲ ಹುರ್ಕೊಂಬಿಡೋಣ. ಈಗ ನಾನು ಇದಕ್ಕೆ 1.25 ಕೆ ಜಿಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, 1.5 ಕೆ ಜಿ ಧನಿಯಾಕ್ಕೆ 1.25 ಕೆ ಜಿಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಈಗ ಚೆನ್ನಾಗೆಲ್ಲ ಒಣಗಿಸಿ ಇಟ್ಕೊಬೋದು. ಒಣಗ್ಸೋಕ್ಕೆ ಜಾಗ ಇಲ್ಲ ಅಂದರೆ ಈ ಥರ ಹುರ್ಕೊಂಡು ಸಣ್ಣ ಊರಿನಲ್ಲಿ ಈ ಥರ ಇದು ಮಾಡಿಕೊಂಡು ಹುರ್ಕೊಂಡು ಮಾಡ್ಕೋಬೇಕಾಗತ್ತೆ. ಆರಿದ ನಂತರ ನಾವು ಅದು ಮುರಿದ್ರೆ ಪಟ್ ಶಬ್ದ ಬರಬೇಕು. ಹಾಗೆ ಮುರಿತೀವಲ್ಲ, ಒಣಗಿರುತ್ತಲ್ಲ, ಆ ಥರ ಚುರು ಚುರು ಅಂತ ಶಬ್ದ ಬರಬೇಕು. ಅಲ್ಲಿವರೆಗೂ ನಾವು ಹುರ್ಕೋಬೇಕಾಗತ್ತೆ ಇದು ಮೆಣಸಿನ್ಕಾಯಿನೆಲ್ಲ. ಈಗ ನೆಕ್ಸ್ಟ್ ನೋಡಿ, ಎಲ್ಲ ನಾನು ಇದನ್ನೆಲ್ಲ ಹುರಿದಿರೋದು ಧನಿಯಾ, ಕರ್ಬೇವಿನ ಸೊಪ್ಪು ಎಲ್ಲ ಫುಲ್ಲು ಜೀರಿಗೆ ಮೆಣಸು ಇವನ್ನೆಲ್ಲ ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ಡಬ್ಬಕ್ಕೆ ಹಾಕಿ ಇಟ್ಕೊಂಡು ಈಗ ನಾನು ನೆಕ್ಸ್ಟು ತುಂಬಿಸಿಟ್ಕೊಂಡಿದ್ದೀನಿ ಈಗ ಮಿಷಿನ್ಗೆ ಹಾಕ್ಸ್ಕೊಂಬರೋದಕ್ಕೆ. ಈಗ ನಾವು ನೆಕ್ಸ್ಟ್ ಇದನ್ನು ಬ್ಯಾಡಗಿ ಮೆಣಸಿನ್ಕಾಯಿನೂ ಸಹ ಹುರಿದಿರೋದನ್ನು ನಾನು ಅದನ್ನು ಸಹ ಒಂದು ಬೇರೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ನೋಡಿ, ಹಿಂಗೆಲ್ಲ ಚೆನ್ನಾಗಿ ಪುಡಿ ಪುಡಿ ಆಗಬೇಕು. ಆ ಥರ ಕರ್ಬೇವಿನ ಸೊಪ್ಪೆಲ್ಲ ಪುಡಿ ಪುಡಿ ಮ್ಯಾಶ್ ಆಗಬೇಕು, ಆ ಥರ ಆಗುತ್ತೆ. ಈಗ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನೆಲ್ಲ ಹುರಿದು ನೋಡಿ, ಆ ಥರ ಹಿಂಗೆ ಮುರಿದ್ರೆ ಪಟ್ ಅಂತ ಮುರಿದೋಗ್ಬೇಕು, ಆ ಥರ ಇರಬೇಕು. ಅಲ್ಲಿವರೆಗೂ ನಾವು ಹುರ್ಕೋಬೇಕಾಗತ್ತೆ ಬ್ಯಾಡಗಿ ಮೆಣಸಿನ್ಕಾಯಿನ. ಆ ಥರ ಚೆನ್ನಾಗಿ ಒಣಗಿರ್ಬೇಕದು. ಈ ಥರ ಮುರಿದು ಪುಡಿ ಆಗಬೇಕಾಗಿದ ತಕ್ಷಣ ಆ ಥರ ನಾವು ಇದನ್ನು ಸಹ ಹುರಿದಿಟ್ಟಿರೋದನ್ನು ಇಟ್ಕೊಂಡು ನೆಕ್ಸ್ಟು ಇದನ್ನು ಮಿಷಿನ್ಗೆ ಹಾಕ್ಸ್ಕೊಂಬಂದು ಇಟ್ಕೊಂಡ್ರೆ ಸಾಂಬಾರು ಪುಡಿ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾವು ಮಟನ್ ಸಾರಿಗೆ ಬೇಕಾದ್ರೆ ಮಟನ್ ಸಾರಿಗೂ ಯೂಸ್ ಮಾಡ್ಕೋಬೋದು. ಮತ್ತು ಹುಳಿ ಸಾರು ಮಾಡ್ತೀವಿ ಅಂತಂದರೆ ಇದಕ್ಕೇನಿಲ್ಲ, ಒಂದು ಎರಡು ಸ್ಪೂನಷ್ಟು ಉದ್ದಿನಬೇಳೆ, ಕಡಲೆಬೇಳೆ ಆವಾಗ ತಕ್ಷಣ ಒಂದು ಸ್ವಲ್ಪ ಹುರಿದ್ಬಿಟ್ಟು ಹಾಕ್ಕೊಂಬಿಟ್ರೆ ಫ್ರೆಶ್ಶಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು. ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು ಪೌಡರ್. ಇದು ನಾವು ಬೇಳೆಕಾಳು ಅವೆಲ್ಲ ಹಾಕಿ ಮಾಡಿಟ್ಕೊಂಬಿಟ್ರೆ ಈಗ ಮಟನ್ ಸಾರಿಗೆ ಅವಕ್ಕೆಲ್ಲ ನಾವು ಇದು ಬಳ್ಸೋಕ್ಕೆ ಬರೋದಿಲ್ಲ. ಈ ಥರ ಮಾಡಿಟ್ಕೊಂಬಿಟ್ರೆ ತುಂಬ ಇದಾಗುತ್ತೆ. ನೋಡಿ, ನಾನು ಮಿಷಿನ್ ಮಾಡಿಸ್ಕೊಂಬಂದಿದ್ದೀನಿ. ಒಳ್ಳೆ ಕಲರ್ ಬಂದಿದೆ, ಬ್ಯಾಡಗಿ ಕಲರು ಮೆಣಸಿನ್ಕಾಯಿ ಸಾಂಬಾರು ಪೌಡ್ರು. ಈ ಥರ ಮಾಡ್ಕೊಳ್ಳಿ. ಖಂಡಿತ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದು ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.